ಅಗಲ ಸದ್ದು ಅಗಲ ಸುತ್ತಾದ ಪಾದ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅನನ್ಯ. ನಾನಿವತ್ತು ಬೆಳಗ್ಗೆನೆ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಎಲ್ರಿಗಿಂತ ಬೇಗ ಬರಬೇಕು ಅಂತ ದೇವಸ್ಥಾನಕ್ಕೆ ಬಂದ್ರೂ ಇಲ್ಲಿ ಆಲ್ರೆಡಿ ನನಗಿಂತ ಮೊದಲೇ ತುಂಬ ಜನ ಬಂದುಬಿಟ್ಟಿದ್ರು. ನಾವು ಹೋದ ತಕ್ಷಣ ಫಸ್ಟ್ ನೋಡಿದ್ದೆ ಸಾಮೂಹಿಕ ವಿವಾಹ. ಇಲ್ಲಿ ಸಾಮೂಹಿಕ ವಿವಾಹ ಕೂಡ ನಡೀತಿತ್ತು. ಇಲ್ಲಿ ಎಷ್ಟೊಂದು ಜನ ಜೋಡಿಗಳು ಒಂದೇ ಸತಿ ಮದುವೆ ಆಗ್ತಿದ್ರು. ಕಾಟೇರಮ್ಮ ದೇವಿ ಎಷ್ಟು ಪವರ್ಫುಲ್ ಅಂದರೆ, ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ಯಾವುದೇ ರೀತಿ ಕಷ್ಟ ಇರಲಿ, ನೀವು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು 9 ವಾರ ಕಾಯಿ ಕಟ್ಟಿದ್ರೆ ಸಾಕು, ನಿಮ್ಗೆ ಯಾವ ಥರ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ನೀವೇ ನೋಡ್ಬೋದು ದೇವಸ್ಥಾನದಲ್ಲಿ ಕಾಯಿ ಕಟ್ಟೋಕ್ಕೆ ಅಂತ ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ. ನೀವು ಇಷ್ಟಪಡೋರು ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗ್ಬಾರ್ದು ಅಂದರೆ ನೀವು ಇಲ್ಲಿ ಬಂದು ಬೀಗ ಕಟ್ಟಿದ್ರೆ ಸಾಕು, ಅವ್ರು ನಿಮ್ಮನ್ನ ಯಾವತ್ತೂ ಬಿಟ್ಟೋಗಲ್ಲ. ನಾನು ಇಷ್ಟಪಟ್ಟಿದ್ದು ನೆರವೇರುತ್ತೋ ಇಲ್ವೋ ಅಂತ ಕಾಯಿನ್ ತಗೊಂಡು ಗೋಡೆಗೆ ಅಂಟಿಸ್ದೆ, ಅದು ಪಟ್ ಅಂತ ಹಿಡ್ಕೊಂತು. ಇದರಲ್ಲೇ ಗೊತ್ತಾಗುತ್ತೆ ಕಾಟೇರಮ್ಮ ದೇವಿ ಎಷ್ಟು ಪವರ್ಫುಲ್ ಅಂತ. ನಿಮಗೆ ಯಾವುದೇ ಕೆಟ್ಟ ದೃಷ್ಟಿ, ಯಾವುದೇ ಕೆಟ್ಟ ಕಣ್ಣು ಬಿದ್ದಿದ್ರೂ ಪರವಾಗಿಲ್ಲ, ನೀವು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಒಂದು ಸತಿ ಇಲ್ಲಿ ದೃಷ್ಟಿ ತೆಗೆಸ್ಕೊಂಡ್ರೆ ಸಾಕು, ನಿಮ್ಗೆ ಯಾವ ದೃಷ್ಟಿ ಬಿದ್ದಿದ್ರೂ ಹೊರಟೋಗುತ್ತೆ. ನಾನು ದೇವಸ್ಥಾನದಲ್ಲಿ ದೃಷ್ಟಿ ತೆಗೆಸ್ಕೊಂಡಾದ್ಮೇಲೆ ತಡೆ ಹೊಡ್ಸ್ಕೊಳ್ಳೋಣ ಅಂತ ಬಂದೆ. ತಡೆ ಹೊಡ್ಸ್ಕೊಂಡು ಅಮ್ಮನವ್ರ ದರ್ಶನಕ್ಕೆ ಹೋಗೋಣ ಅಂತ ಹೋದರೆ ಇಲ್ಲಂತೂ ತುಂಬ ಜನ ಭಕ್ತಾದಿಗಳು ಬಂದಿದ್ರು. ನಾವು ಅಮ್ಮನವ್ರ ದರ್ಶನಕ್ಕೆ ಹೋಗೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಕೊನೆಗೂ ಅಮ್ಮನವ್ರ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದೆ ಅನ್ನದಾಸೋಹದ ಹತ್ರ. ಇಲ್ಲಿ ಪ್ರಸಾದದ ವ್ಯವಸ್ಥೆನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾವು ಕೂಡ ಪ್ರಸಾದ ತಿನ್ಕೊಂಡು ನಾವು ಬಂದಿದ್ದೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ 252 ಅಡಿ ಪ್ರತ್ಯಂಗಿರಿ ವಿಗ್ರಹದ ಹತ್ರ. ಅದಿನ್ನೂ ಪೂರ್ತಿಯಾಗಿ ಆಗಿಲ್ಲ, ಇನ್ನೂ ವರ್ಕ್ ನಡೀತಿದೆ. ಅಲ್ಲಿಂದ ಹೊರಗಡೆ ಬಂದ ತಕ್ಷಣ BMTC bus ready ಇತ್ತು. ಬಸ್ ಹತ್ತಿದ್ವಿ, ಮನೆ ಕಡೆ ಹೊರಟ್ವಿ. ಮತ್ತೆ ನೀವು ಯಾಕೆ ವೆಯ್ಟ್ ಮಾಡ್ತಿದ್ದೀರಾ? ಬೇಗ ಬೇಗ ಬಂದು ಕಾಟೇರಮ್ಮ ದೇವಿ ಆಶೀರ್ವಾದನ ಪಡ್ಕೊಳ್ಳಿ.